ಮೈಸೂರು ಗ್ರಾಮಾಂತರ ಮತ್ತು ಜಿಲ್ಲೆ ಬಿಜೆಪಿ ಪಕ್ಷದ ವತಿಯಿಂದ ಒಂದು ರೈತ ಪರವಾದ ಹೋರಾಟನ ಹಮ್ಮಿಕೊಂಡಿದ್ದೀವಿ ನಾವು. ನೋಡಿ, ಕರ್ನಾಟಕ ರಾಜ್ಯದಲ್ಲಿ ನಾನು ಕಂಡಂಗೆ ಈ ಕಡೆ ಎರಡು ಭಾಗ ಆಗೋಗ್ಬಿಟ್ಟಿದೆ. ಈ ಕಡೆ ಶ್ರೀಮಂತ ರೈತರು ಇದ್ದಾರೆ, ಬಡ ರೈತರು ಕೂಡ ಇದ್ದಾರೆ. ಇಲ್ಲಿ ನಾವು ಕಲ್ಯಾಣ ಕರ್ನಾಟಕದ ಬಗ್ಗೆ ಮಾತಾಡ್ತೀವಿ, ಹೈದರಾಬಾದ್ ಕರ್ನಾಟಕದ ಬಗ್ಗೆ ಮಾತಾಡ್ತಿಲ್ಲ, ಇಲ್ಲಿ ಕಿತ್ತೂರು ಕರ್ನಾಟಕದ ಬಗ್ಗೆ ಮಾತಾಡ್ತಿಲ್ಲ. ಇಲ್ಲಿ ಇತ್ತೀಚೆಗೆ ಕಾಂಗ್ರೆಸ್ ಪಕ್ಷ ಗುಲ್ಬರ್ಗದಲ್ಲಿ ಸಚಿವ ಸಂಪುಟನ ಆ ಕಡೆ ನಡೆಸಿ ಒಂದು ಅನುಮೋದನೆ ಕೊಟ್ಟು ಹಣನ ಬಿಡುಗಡೆ ಮಾಡಿಬಿಟ್ಟು ರೈತರ ಪರವಾಗಿ ಅಲ್ಲಿ ಕೆಲಸ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದಾರೆ. ಇವತ್ತು ಕೂಡ 1 ರೂಪಾಯಿ ಕೂಡ ಬಿಡುಗಡೆ ಆಗಿಲ್ಲ. ಸೊ ಹಾಗಾಗಿ ಇವತ್ತು ಏನು ಬೆಳಗಾಂ ಅಧಿವೇಶನ ನಡೀತಾ ಇದೆ ಇಲ್ಲಿ, ಯಾಕಂದ್ರೆ ನಾವು 5 ವರ್ಷ ಇದ್ದಂಥ ಸಂದರ್ಭದಲ್ಲಿ ನಾವು ನೋಡಿದ್ದೀವಿ, ಇಲ್ಲಿ ಕೊರೋನಾ ಒಂದು ಸಂದರ್ಭ ಬಿಟ್ಟರೆ ಪಾಪ ಪ್ರತಿ ವರ್ಷನೂ ಕೂಡ ಅಷ್ಟೇನೆ ಜನಪರವಾದಂಥ ಕೆಲಸ ಅವತ್ತು ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದಂಥ ರೈತ ನಾಯಕರಾದಂಥ ಯಡಿಯೂರಪ್ಪನವ್ರು ಹೆಂಗ್ ನಡ್ಸ್ಕೊಂಡ್ ಬಂದಿದ್ರು ಅಂತ ಕೂಡ ಗೊತ್ತಿದೆ ನಮಗೆ ಅಲ್ಲಿ. ಆದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ 3 ವರ್ಷ ಆದ್ರೂ ಕೂಡ ಒಳ್ಳೆ ಮಳೆ ಬಂದಿದೆ, ಆದ್ರೆ ರೈತರಿಗೆ ಒಳ್ಳೆ ಬೆಳೆ ಸಿಗ್ತಾ ಇಲ್ಲ. ಇದು ಯಾವ ತರ ನೀತಿ ಅನುಸರಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಇವತ್ತು ಕಾಂಗ್ರೆಸ್ ಪಕ್ಷ ಉತ್ತರ ಕೊಡಬೇಕಾಗಿದೆ. ಇಲ್ಲಿ ರೈತರಿಗೆ ಇವತ್ತು ಬೀದಿಗೆ ಬರಂಗೆ ಮಾಡಿರುವಂಥದ್ದು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ನಿಜವಾಗ್ಲೂ ಕೂಡ ಮುಂದಿನ ದಿನದಲ್ಲಿ ಅವ್ರು ಇದೇ ತರ ನಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಕೂಡ ರೈತರು ಬೀದಿಗೆ ಅಂತ ಇಳಿದು ನೆಕ್ಸ್ಟ್ ವಿಧಾನಸೌಧಕ್ಕೆ ನುಗ್ಗಂತ ಕೆಲಸ ಮಾಡ್ತಾರೆ. ಇಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರೇ, ತಾವು ಕಲ್ಯಾಣ ಕರ್ನಾಟಕಕ್ಕೆ ಒಂದು ನಿಮ್ಮ ಕಡೆಯಿಂದ ನಿಮ್ಮ ಸರ್ಕಾರದಿಂದ 5 ಗ್ಯಾರಂಟಿ ಯೋಜನೆ ಮಾಡಿದ್ರಿ, ಅದೇ ಕಲ್ಯಾಣ ಕರ್ನಾಟಕಕ್ಕೆ ನೀವು 10 ಗ್ಯಾರಂಟಿನೂ ಯೋಜನೆ ಮಾಡಿದ್ರಿ. ನಿಮಗೆ ಈ ಸಂದರ್ಭದಲ್ಲಿ ನೆನೆಸಕ್ಕೆ ಇಷ್ಟಪಡ್ತೀನಿ ನಾನು. ಎಷ್ಟು ಅದನ್ನ ಗ್ಯಾರಂಟಿನ ಇವತ್ತು ಅನುಷ್ಠಾನಕ್ಕೆ ತಂದಿದ್ರ ನೀವಲ್ಲಿ? ನಾವು ಕೇವಲ ರೈತರು ಅಂತಂದ್ರೆ ಬೀದರ್ ರೈತರನ್ನ ಬಿಟ್ಬಿಟ್ಟು ಇಲ್ಲಿ ಬೆಂಗಳೂರು ರೈತರ ಬಗ್ಗೆ ಆ ಥರ ಮಾತಾಡೋಕ್ಕಾಗಲ್ಲ. ರೈತರು ಅಂದ್ರೆ ಎಲ್ಲರೂ ನಮ್ಗೆ ಒಂದೇನೆ. ಸೊ ಹಾಗಾಗಿ ರೈತರು ಕೂಡ ಅಷ್ಟೇನೆ. ಇವತ್ತೇನು ಮುಂಚೆ ಎಲ್ಲ ಸರ್ಕಾರಕ್ಕೆ ತಾವು ಬೆಂಬಲ ಎಲ್ಲ ಕೊಟ್ಟಿದ್ರಿ ಇಲ್ಲಿ, ಇವತ್ತು ನಮ್ಮ ಬಿಜೆಪಿ ಪಕ್ಷಕ್ಕೆ ತಾವು ನೈತಿಕವಾಗಿ ಬೆಂಬಲನ ಕೊಡಿ. ಮುಂದಿನ ದಿನದಲ್ಲಿ ನಮ್ಮ ಸರ್ಕಾರ ಬಂದಾಗ ಖಂಡಿತವಾಗ್ಲೂ ನಮ್ಮ ರಾಜ್ಯಾಧ್ಯಕ್ಷರಾದ ವಿಜಯೇಂದ್ರ ಅವರು ಅವ್ರ ನೇತೃತ್ವದಲ್ಲಿ ನಮ್ಮ ಸರ್ಕಾರ ನಡೆಸಿ ಮುಂದಿನ ದಿನದಲ್ಲಿ ರೈತರಿಗೆ ನಾವು ಜನಪರವಾದಂಥ ಒಂದು ಕೆಲಸ ಕಾರ್ಯಗಳನ್ನ ತಗೊಂಡ್ಬರ್ತಿದ್ದ ಸಂದರ್ಭದಲ್ಲಿ ಹೇಗೆ ಇಷ್ಟಪಡ್ತೀನಿ.